ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಬಸವಣ್ಣನವರ ಒಂದು ವಚನದಲ್ಲಿ ಇದೆ, ತನುವ ಬೇಡಿದೆ ನೀನು, ಮನವ ಬೇಡಿದೆ ನೀನು, ಧನವ ಬೇಡಿದೆ ನೀನು, ನಿಮ್ಮ ಶರಣರಿಗಲ್ಲದೆ ಮತ್ತಾರಿಗೂ ಅಲ್ಲ. ಹೊನ್ನಿನೊಳಗೊಂದು ಅರಿವಿದ್ದೆನು ಒಂದು ಸೀರೆಗಳ ಮೇಲೆ ನಡ್ಕೊಂಡು ಹೋಗಬೇಕಾಗಿದೆ. ಹೋಗಿದ್ದಾನೆ ತೊಪ್ಪೆ ತುಂಬಿಕೊಂಡು. ರಾತ್ರಿ ಮಳೆ ಹೊಡೆದಿದೆ, ಹನ್ನೊಂದು ಕೆ ವಿ ಲೈನ್ ಬೇಲಿ ಮೇಲೆ ಹೋಗಿದೆ, ಮುಟ್ತಾನೆ, ಕರೆಂಟ್ ತೆಗೆದು ಎಸ್ತಿದೆ, ಎರಡು ಕೈಗಳು ಸುಟ್ಟೋಗಿವೆ, ಪ್ರಜ್ಞೆ ಇಲ್ಲದೆ ಮಲಗಿದ್ದಾನೆ ಗಿರೀಶ. ಪಕ್ಕದ ಜಮೀನಿನವರು ಇವನ ಕಿರುಚಾಟವನ್ನು ನೋಡಿ ನೋಡಿದರೆ ಅಯ್ಯೋ ಶಿವರಾಮೇಗೌಡ. ತಂದೆ ಬರ್ತಾರೆ, ತಾಯಿ ಬರ್ತಾರೆ, ತಮ್ಮ ಬರ್ತಾರೆ, ಅವರ ಆರ್ತನಾದ ಮುಗಿಲಿಗೆ ಮುಟ್ತದೆ. ಬೆಂಗಳೂರು ಹಾಸ್ಪಿಟಲ್ಗೆ ಹೋಗ್ತಾರೆ, ಐದು ಲಕ್ಷ ಖರ್ಚಾಗುತ್ತೆ. ತೋಟ ಮಾರ್ತಾರೆ, ಎರಡು ಎಮ್ಮೆ ಮಾರ್ತಾರೆ, ಆಪರೇಷನ್ ಮಾಡ್ತಾರೆ. ಡಾಕ್ಟ್ರು ಡಾಕ್ಟರ್ ಹೇಳ್ತಾರೆ, ಎರಡು ಕೈಗಳು ನಿಸ್ತೇಜವಾಗಿವೆ, ಬಲಹೀನವಾಗಿವೆ, ಎರಡನ್ನ ತುಂಡರಿಸಬೇಕು ಅಂತ ಹೇಳಿ. ಆ ಅವಿದ್ಯಾವಂತೆ ರತ್ನಮ್ಮ ಕೇಳ್ತಾರೆ, ಪೂಜ್ಯರೇ, ಎರಡು ಕೈ ಇಲ್ಲದ ಮಗನನ್ನ ನಾನು ಹೇಗೆ ನೋಡಕ್ಕಾಗತ್ತೆ? ದಯಮಾಡಿ ಎಡದ ಕೈ ಸ್ವಲ್ಪ ಚೆನ್ನಾಗಿದೆಯಲ್ಲ, ಉಳಿಸ್ಕೊಳ್ಳಲು ಸಾಧ್ಯವೇ ನೋಡೋಣ ಅಂತಾರೆ. ಬಲದ ಕೈಯನ್ನ ತುಂಡರಿಸ್ತಾರೆ, ಎಡದ ಕೈಗೆ ಐದು ಆಪರೇಷನ್ ಮಾಡ್ತಾರೆ, ಸ್ವಲ್ಪ ಚೇತರಿಕೆ ಬರ್ತದೆ. ಮನೆ ಕರ್ಕೊ ಬರ್ತಾರೆ, ಶಾಲೆಗೂ ಹೋಗಲ್ಲ. ಗುರುಗಳು ಬರ್ತಾರೆ, ಮಾನವೀಯ ಗುರುಗಳು, ನಮ್ಮ ನಂಜುಂಡಯ್ಯ ಥರದವರು, ನಮ್ಮ ಶ್ರೀಕಂಠವ್ರ ಥರದವರು, ಬಾಬು ಥರದವರು. ನಾವು ಪಾಠ ಹೇಳ್ಕೊಡ್ತೀವಿ, ಒಬ್ಬರು ಸಹಾಯಕರ ಮುಖಾಂತರ ಎಸ್ ಎಲ್ ಸಿ ಪರೀಕ್ಷೆ ಬರೀಬೋದು ಅಂತೇಳಿ ಅವನಿಗೆ ಒಬ್ಬ ಸಹಾಯವನ್ನು ಮಾಡಿ ಎಸ್ ಎಲ್ ಸಿ ಬರೀತೆ, ಫಸ್ಟ್ ಕ್ಲಾಸ್ ಬರೀತಾನೆ. ಆ ಹುಡುಗ ಯೋಚಿಸ್ತಾನೆ, ಫಸ್ಟ್ ಪಿ ಯು ಸಿ ನಿಮ್ಮಂಗೆ, ನಿಮ್ಮ ವಯಸ್ಸೇ, ಎಲ್ಲಿಯ ತನಕ ನಾನು ಬೇರೆಯವರನ್ನ ಆಶ್ರಯಿಸಿಕೊಂಡು ಬದುಕೋದು ಅಂತೇಳಿ ಅಪ್ಪನಿಗೆ ಹೇಳ್ತಾನೆ, ಅಪ್ಪ ಮಂಡ್ಯದಲ್ಲಿ ಒಂದು ಕಪ್ ಹಾಲಿಗೆ ಸೀಮೆ ಸುಣ್ಣ ಡಬ್ಬ ತಂದು ಕೊಡ್ತೀಯ? ತಂದು ಕೊಡ್ತಾರೆ. ನೀವು ನಂಬಿ, ಅವರ ಸಂಬಂಧಿಕರು ನನ್ನ ಸ್ನೇಹಿತರೆ ಆಸೆ ಕೃಷ್ಣೇಗೌಡರು ಹೇಳಿದ ಮಾತು ಇದು. ರಾತ್ರಿಯೆಲ್ಲ ಮೂರು ಗಂಟೆ ತನಕ ಬರೀತಾನೆ ಹುಡುಗ. ಎಡದ ಕೈಯಲ್ಲಿ ಬರೆದು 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 ಅಭ್ಯಾಸ ಮಾಡ್ತಾನೆ. ಪಿ ಯು ಸಿಯನ್ನ ಎಡದ ಕೈಯಲ್ಲಿ ಬರೀತಾನೆ. ಸಿ ಇ ಟಿ ರ್ಯಾಂಕ್ ಸಾವಿರದ ಇನ್ನೂರು ಬರ್ತದೆ. ಅಲ್ಲಿ ತೆರೆಯವನಾಗಿ ನಮ್ಮ ಹಳ್ಳಿಯ ತೊಪ್ಪೆ ಎತ್ತುತ್ತಿದ್ದ ಗಿರೀಶ ಇವತ್ತು ಆಂಧ್ರದ ಕರ್ನೂಲ್ ಜಿಲ್ಲೆಯಲ್ಲಿ ಡೆಪ್ಟಿ ಕಮಿಷನರ್ ಆಗಿದ್ದಾನೆ. ಇದು ಸಾಧ್ಯ. ಕಣ್ಣಿನ ಚಿತ್ತದ ಒಂದು ಮಾತು. ನೀವುಗಳು, ನಿಮಗೆ ಆ ಸಾಧ್ಯತೆ ಇದೆ. ನಾವು ವಯಸ್ಸಾದ ಮೇಲೆ ಡಿ ಸಿ ಜಾಬ್.
ಅವರು ಫೋನಲ್ಲಿ ಮಾತಾಡೋದು, ಆದೇಶ ಮಾಡೋದನ್ನ ಆ ಹುಡುಗ ನೋಡ್ತಾನೆ. ಅವರು ಕೂರಿಸ್ತಾರೆ, ಕಾಫಿ ಕುಡಿಸ್ತಾರೆ. ಏನಪ್ಪ ಬಂದಿದೆ? ಆ ಹುಡುಗನಿಗೆ ಇವ್ರಂಗೆ ನಾನು ಆಗ್ಬೇಕಲ್ಲ, ಕೈ ಇಲ್ಲದಿದ್ರು ಪರವಾಗಿಲ್ಲ, ಮಾತಲ್ಲಾದ್ರೂ ನಾನು ಆದೇಶ ಮಾಡ್ಬೇಕಲ್ಲ, ಗುರುಗಳೇ ನೀವು ಹೇಗೆ ಓದ್ತೀರಿ ಅಂತಾನೆ. ಅವ್ರು ಹೇಳ್ತಾರೆ, ಏನಾಗಿದೆ ನಿಂದು? ಬಿ ಎಸ್ ಸಿ ಮಾಡ್ಬೋದು ನೀನು, ನೀನು U P S C exam ತಗೋಬೋದಪ್ಪ ಅಂತ ಖುಷಿ ಆಗ್ತದೆ. ಬರ್ತಾನೆ, ಸ್ನೇಹಿತರಿಗೆ ಹೇಳ್ತಾನೆ, ಹಿರಿಯರಿಗೆ ಹೇಳ್ತಾರೆ, ಅಯ್ಯೋ ನಾವು ಹಳ್ಳಿಯವರಪ್ಪ, ಕೂಲಿಯವರು ನಾವು, U P S C exam ಅಂದ್ರೆ ಸಾಮಾನ್ಯವೇ, ಸಾಧ್ಯ ಇಲ್ಲ ಅಂತಾರೆ. ನೀವು ಅದನ್ನು ಹೇಳ್ಬೇಡಿ, ಪುಸ್ತಕ ತಗೊಳ್ಳೋದು ನಿಮ್ಮ ಜವಾಬ್ದಾರಿ, ನಾನು ಓದ್ತೇನೆ ಅಂತಾನೆ. ಓದ್ತಾನೆ ಓದ್ತಾನೆ ಓದ್ತಾನೆ. ಎರಡು ಸಾವಿರದ ಹತ್ತರಲ್ಲಿ ನಮ್ಮ ಯು ಪಿ ಎಸ್ ಸಿ. ಆದರೆ ನನ್ನವ್ವ ಆದರೆ ನನ್ನವ್ವ ತನ್ನ ಸೀರೆಯ ಸೆರಗಿನಿಂದ ನನ್ನ ತಲೆಯನ್ನು ಒರೆಸುತ್ತಾ ಚೆನ್ನಾಗಿಯೇ ಬೈದಳು, ನನ್ನನ್ನಲ್ಲ ಮಳೆಯನ್ನ. ಇದು ತಾಯಿ, ಇದು ತಾಯಿ. ಹೌದು, ಅಂತಹ ತಾಯಿ ನಿಮಗಾಗಿ ಇಲ್ಲಿ ಕಳಿಸಿದ್ದಾರೆ. ಹೌದಾ, ನನ್ನ ಮಗಳು ಓದ್ತಾಳೆ, ನನ್ನ ಮಗಳು ನಮ್ಮ ಕಷ್ಟವನ್ನು ದೂರ ಮಾಡ್ತಾಳೆ, ಮುಂದೊಂದು ದಿನ ನಾವು ಸುಖವಾಗಿರ್ತೀವಿ ಎನ್ನುವ ಕನಸಿನಲ್ಲಿ ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅವರ.